ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಮಾನ್ಯ ಶ್ರೀ ಅಬ್ದುಲ್ ವಾಜಿದ್ ರವರ ಜನ್ಮದಿನದ ಪ್ರಯುಕ್ತ ಯಲಹಂಕ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಲ್ಲಿನ ಖಾಸಗಿ ಹೋಟೆಲ್ನಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಯಲಹಂಕ ಕ್ಷೇತ್ರದ ಹಲವು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಶ್ರೀ ಅಬ್ದುಲ್ ವಾಜಿದ್ ರವರ ಅಭಿಮಾನಿಗಳು, ಸ್ನೇಹಿತರು ಅವರಿಗೆ ಗೌರವ ಸನ್ಮಾನ ನೀಡಿ ಜನ್ಮದಿನದ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಶ್ರೀ ಕೇಶವ ರಾಜಣ್ಣ, ಕೆಪಿಸಿಸಿ ಸದಸ್ಯರಾದ ಶ್ರೀ ಎಸ್.ಬಿ. ಭಾಷಾರವರು, ರಾಜ್ಕುಮಾರ್, ಶ್ರೀ ಶಶಿಕುಮಾರ್, ಶ್ರೀ ರಾಮಚಂದ್ರಪ್ಪ, ಡಿಸಿಸಿ ಸದಸ್ಯರು ಸೋಲದೇವನಹಳ್ಳಿ ವೆಂಕಟೇಶ್, ಕೆಪಿಸಿಸಿ ರಾಜ್ಯ ವಕ್ತಾರರಾದ ಶ್ರೀ ಮಂಜುನಾಥ್ ಅದ್ದೆ, ಯಲಹಂಕ ಗ್ರಾಮಾಂತರ ಬ್ಲಾಕ್ ಅಧ್ಯಕ್ಷ ಶ್ರೀ ಶ್ರೀನಿವಾಸ್, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ಶ್ರೀ ಎನ್ಎಂ ಶ್ರೀನಿವಾಸ್, ಶ್ರೀ ಶ್ರೀಧರ್ ನಾಗರಾಜ್, ಮಾಜಿ ಬಿಬಿಎಂಪಿ ಸದಸ್ಯೆ ಶ್ರೀಮತಿ ಪದ್ಮಾವತಿ ಅಮರನಾಥ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಲಾವಣ್ಯ ನರಸಿಂಹಮೂರ್ತಿ, ಯಲಹಂಕ ಬ್ಲಾಕ್ ಎಸ್ಸಿ ಘಟಕದ ಮಾಜಿ ಅಧ್ಯಕ್ಷ ಸುರೇಶ್ ಮೃತ್ಯುಂಜಯ, ಕಾಂಗ್ರೆಸ್ ಮುಖಂಡರಾದ ಸಿಂಗನಾಯಕನಹಳ್ಳಿ ಶ್ರೀ ಎ ರಮೇಶ್, ಮಂಜುನಾಥ್ ಸೇರಿದಂತೆ ಹಲವು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ವಿಶೇಷವಾಗಿ ಶಶಿ ಅವರೇ, ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರೇ, ರವಿ ಅವರೇ ಮತ್ತು ನನ್ನ ಭಾಗದಲ್ಲಿ, ನಮ್ಮ ವಾರ್ಡಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಆಚರಿಸ್ತಾ ಇದ್ದೆ. ಆದರೆ ಪ್ರಥಮ ಬಾರಿ ನಾನು ಜಿಲ್ಲಾ ಅಧ್ಯಕ್ಷನಾಗಿ ಜಿಲ್ಲಾ ಮಟ್ಟದಲ್ಲಿ ತಾವೆಲ್ಲ ನನ್ನ ಕರೆದು ಇಲ್ಲಿ ಆಶೀರ್ವಾದ ನೀಡಿದ್ದಕ್ಕೆ ನಾನು ಬಹಳ ಚಿರಋಣಿಯಾಗಿರ್ತೇನೆ. ಹೃದಯಪೂರ್ವಕದಿಂದ ನಿಮಗೆಲ್ಲ ನಾನು ವಂದನೆಯನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಬರ್ತ್ಡೇ ವಿಶೇಷ ಅಲ್ಲ, ಇದು ಒಂದು ನೆಪ. ನಾವು ನೀವೆಲ್ಲ ಕಾಂಗ್ರೆಸ್ ಪಕ್ಷದ ಒಂದು ಫ್ಯಾಮಿಲಿ. ನಾವೆಲ್ಲ ಒಂದು ಅಣ್ಣ ತಮ್ಮ ತರ ನಮ್ಮ ಪಕ್ಷದಲ್ಲಿ ದುಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಒಬ್ರು ಮೇಲೆ ಹೋಗ್ತಾರೆ, ಒಂದು ಅಧಿಕಾರ ತಗೊಂತಾರೆ, ಇನ್ನೊಬ್ರು ಅಧಿಕಾರ ಸ್ವಲ್ಪ ಲೇಟ್ ಆಗಿ ಸಿಗ್ತಾರೆ. ಆದ್ರೆ ಒಂದು ಕುಟುಂಬ ಅಂತ ನಾವೇನು ಹೇಳ್ತೀವಿ, ನನಗೆ ಯಲಹಂಕ ಏನು ಹೊಸದಲ್ಲ. ನಾನು ಯುವ ಕಾಂಗ್ರೆಸ್ ಅಧ್ಯಕ್ಷ 2000ದಿಂದ ಶ್ರೀಧರ್, 2000ದಿಂದ 2010ವರೆಗೂ ನಾನು ಯಲಹಂಕ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಅವಾಗ 16 ಅಸೆಂಬ್ಲಿ ಕ್ಷೇತ್ರ ಓಡಾಡ್ತಿದ್ದೆ ನಾನು. ಸುಮಾರು ನನ್ನ ಜೊತೆಯಲ್ಲಿ ಒಡನಾಟ ಮಾಡ್ಕೊಂಡು ಹೋಗ್ತಿರೋರು ಇವತ್ತು ಒಂದು ಉತ್ತಮ ಸ್ಥಾನಕ್ಕೆ ಬಂದರು. ಕೆಲವು ZP member ಆದರು, ಕೆಲವು ZP ಅಧ್ಯಕ್ಷರಾದರು, ಕಾರ್ಪೊರೇಟರ್ಗಳಾದರು. ಅದೇ ರೀತಿ ನಮ್ಮ ಶಶಿ ಅವರು ಡೈರೆಕ್ಟರ್ ಆದರು. ನಮ್ಮ ಶಿವಕುಮಾರ್ ಇವತ್ತು ಅನುಷ್ಠಾನ ಕಮಿಟಿ ಅಧ್ಯಕ್ಷರಾಗಿದ್ದಾರೆ. ಅನಿಲ್ ಅವರು ಪಂಚಾಯತಿ ಚೇರ್ಮನ್ ಆಗಿದ್ರು, ಈಗ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಮುಂದಿನ ದಿವಸದಲ್ಲಿ ಅವರು ಕಾರ್ಪೊರೇಟರ್ ಆಗಬೇಕು. ನಾವೆಲ್ಲ ಸೇರಿ ಮಾಡಬೇಕು. ನಾವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷನ ಬೆಳೆಸೋಣ. ಈ ಭಾಗದಲ್ಲಿ ಕೇಶವರಾಜಣ್ಣವರು ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಸೇರಿ ಅವ್ರ ಕೈ ಬಳಸೋಣ. ಅವರು ಮುಂದಿನ ದಿವಸದಲ್ಲಿ ಈಗೇನು ಆಲ್ರೆಡಿ ಒಂದೂವರೆ ವರ್ಷ ಆಯಿತು. ಈಗ ಒಂದು ವರ್ಷ ಬಿಟ್ಟರೆ ನಾವು ತಿರ್ಗಾ ಚುನಾವಣೆಗೆ ಹೋಗ್ಬೇಕು. 2028ರಲ್ಲಿ ಈ ಭಾಗದಲ್ಲಿ ಕಾಂಗ್ರೆಸ್ ಗೆಲ್ಲಬೇಕು. ಆ ರೀತಿ ನಾವು ನೀವೆಲ್ಲ ಸೇರಿ ಕೆಲಸನ ಮಾಡಂತ ನಾನು ಇವತ್ತು ಹೇಳಕ್ ಇಷ್ಟಪಡ್ತೇನೆ. ಮುಂದಿನ ದಿವಸದಲ್ಲಿ ಈ ಭಾಗದಲ್ಲಿ ಯಾರ್ಯಾರಿಗೆ ಅಧಿಕಾರ, ಅಧಿಕಾರ ಅಂದ್ರೆ ಕಾಂಗ್ರೆಸ್ ಪಕ್ಷದ ಅಧಿಕಾರ ನಿಜವಾಗ್ಲೂ ಕೆಲಸ ಮಾಡೋರಿಗೆ ಕೊಡ್ತೀರಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಮತ್ತೆ ನನಗೆ ಕರೆದು ಇಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿ ಎಲ್ಲರಿಗೂ ನಾನು ಒಂದು ಥರ ಮಾತು ಕೊಡ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.